ಯಾಕೆಂದರೆ ವೈದ್ಯರು ಬಹಳ ಪ್ರಮುಖ ಪಾತ್ರ ವಹಿಸ್ತಾರೆ ನಮ್ಮ ಸಮಾಜದಲ್ಲಿ. ಒಳ್ಳೆಯ ವೈದ್ಯರು, ಒಳ್ಳೆಯ ಆರೋಗ್ಯ ವ್ಯವಸ್ಥೆ ಇರಬೇಕಾದ್ರೆ ಒಳ್ಳೆಯ ವೈದ್ಯರು ಇರಬೇಕಾಗ್ತದೆ. ಆ ಒಳ್ಳೆಯ ವೈದ್ಯರಲ್ಲಿ ಅತ್ಯಂತ ಒಂದು ಶ್ರದ್ಧೆಯಿಂದ, ಭಕ್ತಿಯಿಂದ, ಒಂದು ಸೇವಾ ಮನೋಭಾವದಿಂದ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡುವಂಥ ವೈದ್ಯರು ಬಹಳ ಮುಖ್ಯ. ಯಾಕೆಂದರೆ ಒಂದು ಕಡೆ ಅದು ಒಂದು ಉದ್ಯೋಗಕ್ಕೋಸ್ಕರ ಓದುವಂಥದ್ದು ಸಹಜ. ನಾವೆಲ್ಲರೂ ಕೂಡ ಜೀವನದಲ್ಲಿ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು, ನಮ್ಮ ಕಾಲ ಮೇಲೆ ನಾವು ನಿಲ್ಲಬೇಕು, ನಮ್ಮ ಕುಟುಂಬದ ಮತ್ತು ನಮ್ಮ ಎಲ್ಲರ ಒಂದು ಜವಾಬ್ದಾರಿಯನ್ನು ಸರಿಯಾದ ರೀತಿ ನಿರ್ವಹಣೆ ಮಾಡ್ಕೋಬೇಕು ಅಂತ ಅದು ಮನುಷ್ಯನ ಸಹಜವಾಗಿರ್ತಕ್ಕಂಥ ಒಂದು ಆಸೆ ಮತ್ತು ಪ್ರಯತ್ನ ಇದ್ದೇ ಇರ್ತದೆ. ಯಾಕಂದರೆ ನಾವು ಚೆನ್ನಾಗಿ ಆಗಬೇಕು ಅಂತ ಎಲ್ರಿಗೂ ಆಸೆ ಇರ್ತದೆ. ಆದ್ದರಿಂದ ಅದು ಒಂದು ವೃತ್ತಿ ಅಂತಲೇ ಹೇಳಬೇಕು. ಅದೇ ವೃತ್ತಿಯ ಜೊತೆಯಲ್ಲಿ ವಿಶೇಷವಾಗಿ ವೈದ್ಯಕೀಯ ಕ್ಷೇತ್ರ ಅದು ವೃತ್ತಿ ಒಂದೇ ಅಂತ ನಾವು ನೋಡಿದ್ರೆ ನಾವು ಅಷ್ಟಕ್ಕೆ ಅದು ಸಂಪೂರ್ಣವಾಗಿ ಅರ್ಥ ಬರೋದಿಲ್ಲ. ಇದು ಒಂದು ಸೇವಾ ಕ್ಷೇತ್ರ ಕೂಡ ಆಗ್ತದೆ. ಇದು ಒಂದು ಮನುಷ್ಯನ ಮೇಲೆ ಅತ್ಯಂತ ದೊಡ್ಡ ಪರಿಣಾಮ ಬೀರುವಂಥದ್ದು. ಅನೇಕ ಇಲ್ಲಿ ಯಾರು ಸನ್ಮಾನಿತರಾಗಿರ್ತಕ್ಕಂಥ ವೈದ್ಯರು, ಅವರಿಗೆ ಬಹುಶಃ ಅನೇಕ ಜನ, ಅನೇಕ ಕುಟುಂಬಸ್ಥರು, ಅನೇಕ ವ್ಯಕ್ತಿಗಳು ಅವರನ್ನ ಬಹಳ ಒಂದು ಪ್ರೀತಿಯಿಂದ ಮತ್ತು ಹೆಮ್ಮೆಯಿಂದ ಅವ್ರ ಬಗ್ಗೆ ಆಲೋಚನೆ ಮಾಡುವಂಥ ಜನ ಇರ್ತಾರೆ. ಯಾಕೆಂದ್ರೆ ನೀವುಗಳು ಒಳ್ಳೆಯ ಒಂದು ಚಿಕಿತ್ಸೆಯನ್ನ, ಒಳ್ಳೆಯ ಒಂದು ಡಯಾಗ್ನೋಸಿಸ್ ಅನ್ನ ಮಾಡಿ ಯಾರಿಗೆ ನೀವು ಅವರ ಬದುಕಿನಲ್ಲಿ ಒಂದು ಧೈರ್ಯ ಮತ್ತು ಅವರ ಬದುಕನ್ನು ಉಳಿಸುವಂತ ಮತ್ತು ಬದುಕನ್ನ ಚೆನ್ನಾಗಿ ನಡೆಸುವಂತ ಶಕ್ತಿಯನ್ನು ಕೊಟ್ಟಿರ್ತೀರಲ್ಲ, ಅದು ನಿಮ್ಮ ಒಂದು ಪ್ರಭಾವ ಅವರಲ್ಲಿ ಶಾಶ್ವತವಾಗಿ ಉಳಿತದೆ. ಯಾರು ಕೂಡ ಒಳ್ಳೆ ವೈದ್ಯರಲ್ಲಿ ಮರ್ಯಾದೆ ಇಲ್ಲ. ಅದು ಎಷ್ಟೇ ವಯಸ್ಸಾಗಿದೆ, ಅವರು ನಮ್ಮ ಒಳ್ಳೆ ಡಾಕ್ಟ್ರಪ್ಪ, ಅವ್ರು ನಮ್ಗೆ ಚೆನ್ನಾಗಿ ನೋಡ್ಕೊಂಡ್ರು, ನಾವು ಹೋದಾಗ ಸರಿಯಾದ ರೀತಿಯಲ್ಲಿ ನಮಗೆಲ್ಲ ಚಿಕಿತ್ಸೆ ಕೊಟ್ಟರು ಅಂತ ಒಂದು ಈ ರೀತಿಯಾದಂಥ ಒಂದು ಸಹಾಯ ಮಾಡುವಂಥ ಅಥವಾ ಒಂದು ಅವರ ಜೀವನದಲ್ಲಿ ದೊಡ್ಡ ಒಂದು ಇನ್ಫ್ಲೂಯೆನ್ಸನ್ನು, ಒಂದು ಪರಿಣಾಮವನ್ನು ಬೀರುವಂಥ ಶಕ್ತಿ ಅದು ನಿಮಗಿದೆ. ಆದ್ದರಿಂದ ನಿಮಗೆ ಇವತ್ತು ದಿವಸ ನಿಮ್ಮ ಸೇವೆ ಮಾಡ್ತಾ ಇರುವಂಥದ್ದು, ಆ ಸೇವೆಗೆ ಮತ್ತು ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ಗೆ ಇವತ್ತು ಗುರುತಿಸಿ ಸನ್ಮಾನ ಮಾಡ್ತಾ ಇರತಕ್ಕಂಥದ್ದು ಅದು ಬಹಳ ಒಂದು ಉತ್ತಮವಾದಂಥ ಒಂದು ಕೆಲಸನೇ. ಯಾಕೆಂದರೆ ನಿಮಗೆ ರೆಕಗ್ನಿಷನ್ನು ಕೂಡ ಬೇಕು. ಹೌದಪ್ಪ, ನಿಮ್ಗೆಲ್ಲರೂ ಬಾಯಿ ಮಾತಾಡಿ ಹೊಗಳ್ಬಿಟ್ಟು ಹೋಗ್ಬಿಟ್ರೆ ಆಗೋದಿಲ್ಲ. ಒಂದು ಕರೆಸಿ ಒಂದು ಗೌರವ ಕೊಟ್ಟಾಗ ನಿಮ್ಗೆಲ್ಲ ಒಂದು ಕಡೆ ನಿಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್, ಹೌದಪ್ಪ ನಾವು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಮ್ಮನ್ನು ಗುರುತಿಸಿ ಒಂದು ವೇದಿಕೆ ಕರೆಸಿ ಸನ್ಮಾನ ಮಾಡಿ ಗೌರವಿಸಿದಾರಲ್ಲ, ಅದು ನಿಮ್ಗೆ ಇದರಿಂದ ಏನು ನಿಮಗೆ ದುಡ್ಡೇನು ಬೇಕಾಗಿಲ್ಲ, ಸಂಪಾದನೆ ಮಾಡ್ತಾ ಇದ್ದೀರಾ, ಒಳ್ಳೆ ಕೆಲಸದಲ್ಲಿದ್ದೀರಾ, ಅದೇ ನಿಮಗೆ ಎಲ್ಲೋ ಒಂದು ಕಡೆ ಆ ರೆಕಗ್ನಿಷನ್ ನಿಮಗೂ ಅದು ಒಂಥರ ಖುಷಿ ತರ್ತದೆ, ಸಂತೋಷ ತರ್ತದೆ, ಒಂದು ನೆಮ್ಮದಿ ಒಂದು ನಿಮ್ಗೆ ಸಿಗ್ತದೆ. ಅದರಿಂದ ಆ ಕೆಲಸ ಇವತ್ತು ನಮ್ಮ ಪ್ರೆಸ್ ಕ್ಲಬ್ ಮಾಡಿದ್ದಾರೆ. ನಾನು ಒಬ್ಬ ಆರೋಗ್ಯ ಸಚಿವನಾಗಿರೋದ್ರಿಂದ ಖಂಡಿತ ಈ ರೀತಿಯಾದಂಥ ಒಂದು ಕಾರ್ಯಕ್ರಮಗಳನ್ನು ಎಷ್ಟೇ ಸಮಯ ನಮಗೆ ಕಮ್ಮಿ ಇದ್ರೂ ಕೂಡ ಇಂಥ ಕಾರ್ಯಕ್ರಮಗಳನ್ನು ನಾನು ಆದಷ್ಟು ಮಟ್ಟಿಗೆ ಅಟೆಂಡ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ನಮ್ಮ ವೈದ್ಯರಿಗೆ ನಾವು ಬರದೇ ಹೋದ್ರೆ ಇನ್ಯಾರು ಬರ್ತಾರೆ?
ಈಗ ಬೇರೆ ಮಂತ್ರಿಗಳೆಲ್ಲ ಕರೆದಿದ್ದಾರೆ, ಬಹುಶಃ ಅವರೆಲ್ಲ ಬರೋಕ್ಕಾಗಿಲ್ಲ, ಯಾಕಂದ್ರೆ ಬೇರೆ ಬೇರೆ ಕಾರಣ, ಅಧಿವೇಶನ ಎಲ್ಲ ನಡೀತಾ ಇದೆ, ಬೇರೆ ಬೇರೆ ಕಾರಣಗಳಿದೆ. ಅದು ಇದು ನಮ್ಮ ಇಲಾಖೆಗೆ ಸಂಬಂಧಪಟ್ಟಿರೋದು ಅಲ್ವಾ, ಅದಕ್ಕೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿರೋದ್ರಿಂದ ನಾನು ಅದು ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು ಅಂತ ಬಂದಿದ್ದೀನಿ. ಎಲ್ಲ ಇವತ್ತು ನೋಡಿದೆ, ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಜನರನ್ನು ಸೆಲೆಕ್ಟ್ ಮಾಡಿದ್ದಾರೆ. ನಾನು ಆ ಸೆಲೆಕ್ಷನಲ್ಲಿ ಅವರ ಬ್ಯಾಕ್ಗ್ರೌಂಡ್ಗಳನ್ನು ಹಾಗೆ ಎಲ್ಲವನ್ನು ನಾನು ಅದನ್ನು ನಾನು ಆ ವಿಷಯಗಳನ್ನು ಏನು ಹೇಳ್ತಾ ಇದ್ರು ಅದೆಲ್ಲ ಕೇಳಿಸ್ಕೊಂಡೆ. ಸೊ ಒಳ್ಳೊಳ್ಳೆ ಜನ, ಸರ್ಕಾರಿ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆ ಮತ್ತು ಬೇರೆ ಬೇರೆ ಒಂದು ತಜ್ಞತೆಯಲ್ಲಿರುವಂಥವ್ರು ಮತ್ತು ಕೆಲವರು ಸ್ಪೆಷಾಲಿಟಿ, ಕೆಲವು ಡಾಕ್ಟರ್ಸು, ಕೆಲವು ಆಯುರ್ವೇದ ಡಾಕ್ಟರ್ಸು ಎಲ್ಲರನ್ನೂ ಕೂಡ ಗುರುತಿಸಿ ಇವತ್ತು ಅವರಿಗೆ. ಮತ್ತು ಕೇವಲ ಬೆಂಗಳೂರು ಸುತ್ತಮುತ್ತ ಅಲ್ಲ, ಅದು ಕೂಡ ಮುಖ್ಯ, ಬೇರೆ ಬೇರೆ ಜಿಲ್ಲೆಗಳು, ದೂರ ದೂರ ಜಿಲ್ಲೆಗಳು, ಅಂದರೆ ಸ್ವಲ್ಪ ಎಫರ್ಟ್ ಹಾಕಿದ್ದಾರೆ. ಎಫರ್ಟ್ ಹಾಕಿ ನಮ್ಮ ಪ್ರೆಸ್ ಕ್ಲಬ್ನವರು ಹುಡುಕಿದ್ದಾರೆ. ಇಲ್ಲದೆ ಹೋದರೆ ಯಾರಿಗೊಬ್ರು ಖುಷಿ ಪಡಿಸೋದಕ್ಕೆ ನಾನು ನೋಡಿದ್ದೀನಿ ಕೆಲವು ಸಮಾರಂಭಗಳಲ್ಲಿ ಯಾರ್ಯಾರಿಗೋ ಕರ್ಸ್ಬಿಡ್ತಾರೆ, ಅವ್ರು ಬೇಕಾಗಿರೋರು, ಅವ್ರ ಸ್ನೇಹಿತರು, ಅವರ ಹತ್ರದ ಬಳಗಕ್ಕೆಲ್ಲ ಕರೆಸಿ ಸನ್ಮಾನ ಮಾಡಿ ಕಳಿಸ್ಬಿಡ್ತಾರೆ. ಅದು ಇಲ್ಲಿ ಅವ್ರು ಸ್ವಲ್ಪ ಎಫರ್ಟ್, ಈಗ ಅಂಕೋಲ, ಅದು ಸಿಂಧನೂರ, ಸಿಂದಗಿ, ಬಿಜಾಪುರ ಈ ಕಡೆಯಿಂದೆಲ್ಲನೂ ಕೂಡ ಕರೆಸಿದ್ದಾರೆ. ಅಂದರೆ ನೋಡಿ ತಿಳ್ಕೊಂಡು ಯಾರಿದ್ದಾರೆ, ಯಾರ ಹೆಸರು ಪಡ್ಕೊಂಡಿದ್ದಾರೆ ಅಂತೆಲ್ಲ ನೋಡ್ಕೊಂಡು ಕರೆಸಿರೋದು. ಅದರಿಂದ ಆ ಪ್ರಶಸ್ತಿಗೂ ಕೂಡ ಒಂದು ಗೌರವ ಸಿಗ್ತದೆ. ಪ್ರಶಸ್ತಿ ಸ್ವೀಕಾರ ಮಾಡೋರ್ಗೂ ಗೌರವ, ಆ ಪ್ರಶಸ್ತಿಗೂ ಒಂದು ಗೌರವ. ಯಾಕಂದ್ರೆ ಒಳ್ಳೆಯವ್ರಿಗೆ ಕೊಟ್ಟಾಗ ಆ ಪ್ರಶಸ್ತಿ ವ್ಯಾಲ್ಯೂ ಹೋಗ್ತದೆ. ಈಗ ಹಿಂದೆ ನೋಡ್ತಾ ಇದ್ರು ರಾಜ್ಯೋತ್ಸವ, ಹಿಂದೆ ಕನ್ನಡ ರಾಜ್ಯೋತ್ಸವ ಕೊಡ್ತಾ ಇದ್ರು, 150 120ಕ್ಕೆಲ್ಲ ತಲುಪಿತ್ತು. ಅವಾಗ ಗೌರವ ಕಮ್ಮಿ ಆಗಿತ್ತು. ಈಗ ಮತ್ತೆ ಅದನ್ನ ಸರಿಯಾದ ಒಂದು ಮಟ್ಟಕ್ಕೆ ತಗೊಂಡ್ಬಂದಿದ್ವಿ. ಯಾಕಂದ್ರೆ ಆ ಪ್ರಶಸ್ತಿ ಕೊಡುವುದು ಕೂಡ ಅಷ್ಟೇ ಮುಖ್ಯ. ಯಾರು ಸೆಲೆಕ್ಟ್ ಮಾಡ್ತೀವಿ, ಯಾರಿಗೆ ಕೊಡ್ತೀವಿ, ಎಷ್ಟು ಜನರಿಗೆ ಕೊಡ್ತೀವಿ, ಹೇಗೆ ಮಾಡ್ತೀವಿ ಅಂತ ಅದು. ಸೊ ಅದರಿಂದ ಆ ಪ್ರಶಸ್ತಿಗೂ ಗೌರವ ಇದೆ. ಪ್ರಶಸ್ತಿ ಸ್ವೀಕಾರ ಮಾಡೋರು ಕೂಡ ನನ್ನ ಅಭಿನಂದನೆಗಳು. ನೀವು ಇದೇ ರೀತಿ ಮುಂದೆ ಇನ್ನೂ ಹೆಚ್ಚೆಚ್ಚು ಒಳ್ಳೆಯ ಕೆಲಸಗಳು ಮಾಡಿ, ಖಂಡಿತ ನೀವು ನಿಮ್ಮ ಬದುಕನ್ನು ಇನ್ನೂ ಉತ್ತಮ ದರ್ಜೆಗೆ ಹೋಗೋದು ನಿಮ್ಮ ಅದು ಆಸೆ ಇಟ್ಕೊಳ್ಬೇಕು. ಆದರೆ ಇಲ್ಲಿ ಯಾರು ಬಡವರು ಬರ್ತಾರೆ, ಯಾರು ಸಾಮಾನ್ಯ ವರ್ಗ ಬರ್ತಾರೆ, ಅಂಥವ್ರಿಗೆ ಯಾವಾಗಲೂ ಕೂಡ ಆ ಒಂದು ಸಹಾನುಭೂತಿ ಇರಬೇಕು. ಕರುಣೆ ಅಂತ ನಾನು ಹೇಳೋದಿಲ್ಲ, ಸಹಾನುಭೂತಿ ಇರಬೇಕು, ಅವ್ರ ಬಗ್ಗೆ ಕಂಪ್ಯಾಷನ್ ಇರಬೇಕು. ಅವ್ರಿಗೆ ಏನಾದರೂ ಮಾಡಿ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅವ್ರಿಗೆ ನಾವು ಸಪೋರ್ಟ್ ಮಾಡೋಕ್ಕಾಗುತ್ತೆ. ಆರ್ಥಿಕವಾಗಿ ಕಷ್ಟದಲ್ಲಿರೋರಿಗೆ ನಿಮ್ಮ ವ್ಯಾಪ್ತಿಯಲ್ಲಿ ಎಲ್ಲವನ್ನು ಮಾಡೋಕ್ಕಾಗಲ್ಲ, ಅದು ನಿಮ್ಮ ವ್ಯಾಪ್ತಿಯಲ್ಲಿ ಏನು ಮಾಡೋಕ್ಕಾಗುತ್ತೆ ಅದನ್ನು ಮಾಡಿದ್ರೆ ಮಾಡುವಂಥದ್ದನ್ನು ನೀವು ಇಟ್ಕೋಬೇಕಾಗ್ತದೆ ಅಂತ ಹೇಳಿ ಇವತ್ತು ನಿಮ್ಗೆಲ್ಲರೂ ಕೂಡ ಈ ಎಲ್ಲ ಪ್ರಶಸ್ತಿ ಸಿಕ್ಕಿರೋರಿಗೆ ಎಲ್ಲರೂ ಕೂಡ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು ಅಂತ ಸಂದರ್ಭದಲ್ಲಿ ಹೇಳಿ, ನಿಮ್ಗೆಲ್ಲರೂ ಕೂಡ ಜೀವನದಲ್ಲಿ ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ಕೆಲಸಗಳು ಮಾಡಿ ಇನ್ನೂ ಹೆಚ್ಚು ಕೀರ್ತಿಗೆ ನೀವು ಪಾತ್ರರಾಗಬೇಕು ಅಂತ ಸಂದರ್ಭದಲ್ಲಿ ಹೇಳಿ ನಮ್ಮ ಪ್ರೆಸ್ ಕ್ಲಬ್ ಅವರು ಕೂಡ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ಎಲ್ಲರೂ ಕೂಡ ಒಂದೇ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.